ನಮಸ್ಕಾರ. ಯಾರಿಗೆ ಶೀಘ್ರಸ್ಖಲನ ಉಂಟಾಗ್ತಿರುತ್ತೆ, ಎಸ್ಪೆಷಲಿ ಗಂಡಸರಲ್ಲಿ ಶೀಘ್ರಸ್ಖಲನ ಉಂಟಾಗ್ತಾ ಇರೋದು, ಆಮೇಲೆ ನಿಮಿರುವಿಕೆ ಸಮಸ್ಯೆಯಿಂದ ಬಳಲುತ್ತಿದ್ದರೆ, ನರದೌರ್ಬಲ್ಯತೆ ಸಮಸ್ಯೆಗಳಿದ್ದರೆ, ಈ ಒಂದು ಸಂಭೋಗ ಕ್ರಿಯೆಯಲ್ಲಿ ತೊಡಗಿದಾಗ ಹೆಚ್ಚು ನಿಮಗೆ ಆಸಕ್ತಿಗಳು ಬರೋದಿಲ್ಲ, ಶೀಘ್ರವಾಗಿ ವೀರ್ಯಸ್ಖಲನ ಉಂಟಾಗ್ಬಿಡುತ್ತೆ. ಹಾಗಾಗಿ ಗಂಡಸರಿಗಂತಲೇ ಸಂಭೋಗ ಶಕ್ತಿ ನೀಡುವ ಕಾಡಿನ ವಯಾಗ್ರನೆ ಅಂತ ಕರೀತಾರೆ. ಆಮೇಲೆ ಗಂಡಸರಿಗೆ ಸಂಭೋಗದ ಶಕ್ತಿ ಹೆಚ್ಚಿಸುವ ಬೇರು ಗೆಡ್ಡೆ ಅಂತ ಹೇಳ್ತೀವಿ. ಈ ಕಾಮಕಸ್ತೂರಿ ಬೀಜ ಅಂತ ಸಿಗುತ್ತೆ, ಸಬ್ಜಾ ಸೀಡ್ಸ್ ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ. ಪ್ರತಿದಿನ ಒಂದು ಟೀ ಕುಡಿಯುವ ಒಂದು ಟೀ ಸ್ಪೂನು ಅಷ್ಟು ಕಾಮಕಸ್ತೂರಿ ಬೀಜನ ಒಂದು ಗ್ಲಾಸಿಗೆ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರು ತುಂಬಿಸ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಆ ನೀರಿನ ಸಮೇತ ಆ ಬೀಜದ ಸಮೇತ ಸೇವನೆ ಮಾಡ್ತಾ ಬನ್ನಿ, ತಿಂತಾ ಬನ್ನಿ. ಸಬ್ಜಾ ಅದು ಬಬುಲ್ ಥರ ಆಗಿಬಿಟ್ಟಿರುತ್ತೆ ನೀರಿನಲ್ಲಿ ಬೆಂದುಬಿಟ್ಟು. ಅದನ್ನು ಪ್ರತಿದಿನ ಸೇವನೆ ಮಾಡೋದ್ರಿಂದ ಈ ನರಗಳಿಗೆ, ನರದೌರ್ಬಲ್ಯತೆಗೆ ರಾಮ ಬಾಣ ಆಗುತ್ತೆ ಶೀಘ್ರಸ್ಖಲನ ಉಂಟಾಗ್ತಿದ್ರೆ. ಎರಡನೇದು ನೆಲತಾಟಿ ಗೆಡ್ಡೆ ಅಂತ ಸಿಗುತ್ತೆ, ನೆಲೆತಾಟಿ ಗೆಡ್ಡೆ ಪೌಡರ್ ಅಂತ ಸಿಗುತ್ತೆ. ಅದನ್ನು ಹಾಲಲ್ಲಿ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಶೀಘ್ರಸ್ಖಲನ ಉಂಟಾಗೋದು ತಡಿಬೋದು. ಸಂಭೋಗದಲ್ಲಿ ಹೆಚ್ಚಿನ ಹೊತ್ತು ನೀವು ಸಮಯನ ತೊಡಗಿಸ್ಕೊಬೋದು. ಇದನ್ನು ಸರಿಯಾದ ಆಯುರ್ವೇದಿಕ್ ಡಾಕ್ಟರ್ಸುಗಳನ್ನ ಕನ್ಸಲ್ಟ್ ಮಾಡಿ ಸೇವನೆ ಮಾಡಿ. ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ನೆಲತಾಟಿ ಗೆಡ್ಡೆ, ನೆಲತಾಟಿ ಗೆಡ್ಡೆಯ ಪೌಡರ್ ಅಂತ. ಹಾಲಲ್ಲಿ ತೊಗೊಳೋದು, ಬಿಸಿನೀರಲ್ಲಿ ತೊಗೊಳೋದು ಪ್ರಕ್ರಿಯೆಗಳಿರುತ್ತೆ. ಇದನ್ನು ನೀವು ಸರಿಯಾದ ಆಯುರ್ವೇದಿಕ್ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಸೇವನೆ ಮಾಡಿ ಶೀಘ್ರ ಸ್ಖಲನ, ವೀರ್ಯಸ್ಖಲನದಿಂದ ದೂರ ಮಾಡ್ಕೊಳ್ಳಿ. ಯಾಕಂದರೆ ಈ ಆಯುರ್ವೇದಕ್ಕಲ್ಲಿ ಈ ಒಂದು ಇವೆಲ್ಲ ಕಾಡಿನ ವಯಾಗ್ರನೇ ಅಂತ ಕರೀತಾರೆ. ನಮಸ್ಕಾರ.